ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ತಾರುಣ್ಯ. ನನ್ನ ಗಂಡನ ಹೆಸರು ಅಕ್ಷಯ. ನಾವಿಬ್ಬರೂ shivamogga ದಲ್ಲಿ ವಾಸಿಸುತ್ತಿದ್ದೇವೆ. ನಾವು ಚಿಕ್ಕಂದಿನಿಂದಲೇ ಲವ್ ಮಾಡಿ ಮದುವೆ ಕೂಡ ಆಗಿದ್ದೇವೆ. ಮೊದಮೊದಲಿಗೆ ನನ್ನ ಅಕ್ಷಯ ನಡುವೆ ಯಾವುದೇ ಪರಿಚಯ ಇರಲಿಲ್ಲ. ಆದರೆ ಶಾಲೆಯಲ್ಲಿನ ಕಾರ್ಯಕ್ರಮ, ಸಮಾರಂಭ, ಕ್ರೀಡೆ ಹೀಗೆ ಎಲ್ಲ ಆಟದ ಮೂಲಕ ನಮ್ಮಿಬ್ಬರಿಗೆ ಪರಿಚಯವಾಗಿತ್ತು. ಮುಂದೆ ಇಬ್ಬರೂ ಕೂಡ ನಾವು ಸಿಟಿಯಲ್ಲೇ ಕಾಲೇಜು ಕಲಿತೆವು. ಆದರೆ ನಾನು ಪಿಯುಸಿಯಲ್ಲಿದ್ದಾಗ ಅವನಿಗೆ ಪ್ರಪೋಸ್ ಮಾಡಿದಾಗ ಅವನು ಕೂಡ ನನ್ನನ್ನು ಒಪ್ಪಿಕೊಂಡಿದ್ದ. ಮುಂದೆ ನಾವಿಬ್ಬರೂ ಪದವಿಯಲ್ಲಿ ಕೂಡ ಒಂದೇ ಕಾಲೇಜಿನಲ್ಲಿ ಕಲಿತೆವು. ಅಕ್ಷಯ್ ನಮ್ಮ ಪಕ್ಕದ ಕಾಲೋನಿಯಲ್ಲೇ ವಾಸವಾಗಿದ್ದ. ಅವನ ತಂದೆ ನನ್ನ ತಂದೆಗೆ ಪರಿಚಯ ಇದ್ದಿದ್ದರಿಂದ ನಾವಿಬ್ಬರೂ ಕೂಡಿ ಮನೆಯಲ್ಲಿ ಒಪ್ಪಿಸಿ ಮದುವೆಯಾಗಿದ್ದೆವು. ಅತ್ತೆ ಮಾವ ಎಲ್ಲರೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅಕ್ಷಯ್ ಇವಾಗ ನಮ್ಮ ಮಾವನವರ ಸೀರೆ ಬ್ಯುಸಿನೆಸ್ ಅನ್ನು ಮುಂದುವರೆಸಿಕೊಂಡಿದ್ದ. ಹೀಗಾಗಿ ಸರ್ಕಾರಿ ಕೆಲಸದ ಅಗತ್ಯವೇ ನಮಗೆ ಇರಲಿಲ್ಲ. ಆದರೆ ನನ್ನ ಗಂಡ ಮಾತ್ರ ಬೆಳಿಗ್ಗೆ ಹೋದರೆ ರಾತ್ರಿಯೇ ಮನೆಗೆ ಬರುತ್ತಿದ್ದ. ಇತ್ತೀಚೆಗಂತೂ ಆತ ಪೂರ್ತಿ ಬ್ಯುಸಿನೆಸ್ನಲ್ಲಿಯೇ ಇರುತ್ತಿದ್ದ. ರಾತ್ರಿಯೂ ನನ್ನ ಜೊತೆಗೆ ಸೇರುತ್ತಿರಲಿಲ್ಲ. ಸುಮ್ಮನೆ ಊಟ ಮಾಡಿ ಮಲಗುತ್ತಿದ್ದ. ಹೀಗಾಗಿ ನನಗೆ ಅದರ ಕೊರತೆಯಾಗತೊಡಗಿತ್ತು. ಹೀಗೆ ಇರಬೇಕಾದರೆ ದೂರದಲ್ಲಿನ ನನ್ನ ಚಿಕ್ಕಮ್ಮನ ಮಗನ ಮದುವೆ ಫಿಕ್ಸ್ ಆಯಿತು. ಮದುವೆ ಸೀಸನ್ ಇದ್ದ ಕಾರಣ ನನ್ನ ಗಂಡ ನನ್ನ ಜೊತೆಗೆ ಬರಲಿಲ್ಲ. ಅಂಗಡಿಯಲ್ಲಿ ಸಾಕಷ್ಟು ಕೆಲಸಗಳು ಇದ್ದವು. ಕೊನೆಗೆ ನಾನು ಅಮ್ಮನಿಗೆ ಫೋನ್ ಮಾಡಿ ಚಿಕ್ಕಮ್ಮನ ಮನೆಗೆ ಗುಲ್ಬರ್ಗಕ್ಕೆ ಹೋಗಿ ಬರೋಣ ಅಂತ ಹೇಳಿದಾಗ ಅವಳು ಖುಷಿಯಿಂದ ಒಪ್ಪಿಕೊಂಡಳು. ಆದರೆ ಅಲ್ಲಿ ನಡೆದ ಒಂದು ಘಟನೆ ನನ್ನನ್ನು ಚಿಂತೆಗೀಡು ಮಾಡಿತು. ನಾನು ಅಮ್ಮ ಊರಿಗೆ ಹೋಗಿದ್ದೆ ತಡ ಎಲ್ಲರೂ ನಮ್ಮನ್ನು ಬರಮಾಡಿಕೊಂಡರು. ಅದಾಗಲೇ ನಮ್ಮ ಎಲ್ಲ ಬಂಧು ಬಳಗ ಅಲ್ಲಿ ಬಂದು ಬಿಟ್ಟಿದ್ದರು. ಎಲ್ಲರೂ ಸೇರಿ ಭರ್ಜರಿಯಾಗಿ ಅಣ್ಣನ ಮದುವೆ ಮಾಡಿದೆವು. ಇದಾದ ಬಳಿಕ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗುತ್ತಿದ್ದರು. ಕೊನೆಗೆ ನಾವಷ್ಟೇ ಮನೆಯಲ್ಲಿ ಉಳಿದೆವು. ಮದುವೆಯಾದ ನಾಲ್ಕನೇ ದಿನಕ್ಕೆ ನಾನು ಅಮ್ಮೂರಿಗೆ ಹೊರಡಬೇಕು ಎಂದು ನಿರ್ಧಾರ ಮಾಡಿದಾಗ ನಮ್ಮ ಅಣ್ಣ, ನಾಳೆ ಊರಲ್ಲಿ ಜಾತ್ರೆ ಇದೆ, ಅದನ್ನ ಮುಗಿಸಿಕೊಂಡು ಹೋಗಿ ಅಂತ ಹೇಳಿದ. ನಾವೆಷ್ಟು ಹೇಳಿದರೂ ಆತ ನಮ್ಮನ್ನು ಕೇಳದೆ ಟಿಕೆಟ್ ರದ್ದು ಮಾಡಿದ. ಕೊನೆಗೆ ನಾವು ಅಲ್ಲಿಯೇ ಉಳಿಬೇಕಾದ ಪರಿಸ್ಥಿತಿ ಬಂತು. ಆದದ್ದು ಆಯಿತು ಅಂತ ಎಲ್ಲರೂ ಸೇರಿ ಮರುದಿನ ಜಾತ್ರೆ ಮುಗಿಸಿಕೊಂಡು ಮನೆಗೆ ಬಂದೆವು. ಆದರೆ ಅಣ್ಣ ಮಾತ್ರ ಮನೆಯಲ್ಲಿ ಇದ್ದ. ನಾವು ವಾಪಸ್ಸು ಮನೆಗೆ ಬಂದ ಕೂಡಲೇ ಮನೆಯಲ್ಲಿ ಪಕ್ಕದ ಮನೆಯ ಹುಡುಗ ಶರತ್ ಬಂದು ಕುಳಿತಿದ್ದ. ಅವನು ನನ್ನ ನೋಡಿ ಸ್ಟೈಲ್ ಮಾಡಿದ. ನಾನು ಚೆನ್ನಾಗಿದೀಯಾ ಎಂದೆಲ್ಲ ಕೇಳಿದೆ. ಆಮೇಲೆ ಅವನು ಹೋದ. ಆಗ ನನ್ನ ಅಣ್ಣ, ಅವನು ಇವಾಗ ಅರ್ಧಕ್ಕೆ ಶಾಲೆ ಬಿಟ್ಟಿದ್ದಾನೆ. ಮನೆಯಲ್ಲಿ ಇವನ ಅಪ್ಪ ತೀರಿ ಹೋದ ಕಾರಣ ಇವಾಗ ಇವನೇ ದುಡಿಯುತ್ತಿದ್ದಾನೆ. ಇವಾಗ ನಿಮ್ಮ ಅಂಗಡಿಯಲ್ಲಿ ಕೂಡ ಜಾಸ್ತಿ ಕೆಲಸ ಇರುತ್ತೆ. ಮೊನ್ನೆ ನಿನ್ನ ಗಂಡ ಕೂಡ ಕಡಿಮೆ ಸಂಬಳಕ್ಕೆ ಯಾರಾದ್ರೂ ಸಿಕ್ಕರೆ ಅಂತ ಹೇಳಿದ್ದ. ಇವಾಗ ಹೇಗಿದ್ರೂ ಬಂದಿದೀಯಾ, ಅವನನ್ನು ಕರೆದುಕೊಂಡು ಹೋಗು ಅಂತ ಹೇಳಿದ.
ನಾನು ಗಂಡ ಮಾವನಿಗೆ ವಿಷಯ ತಿಳಿಸಿದಾಗ ಅವರು ಸಿಟಿ ಜನ ಜಾಸ್ತಿ ಸಂಬಳ ಕೇಳ್ತಾರೆ, ನಿನ್ನ ಅಣ್ಣನಿಗೆ ನಾವೇ ಹೇಳಿದ್ದೆವು, ಆ ಹುಡುಗನನ್ನು ಕರೆದುಕೊಂಡು ಬಾ ಎಂದು ಹೇಳಿದರು. ಮರುದಿನ ರಾತ್ರಿ ನಾನು ಅಮ್ಮ ಶರತ್ ರೈಲಿನಲ್ಲಿ ಹೋಗ್ತಾ ಇದ್ದೆವು. ಅವನು ಮೇಲ್ಗಡೆ ಮಲ್ಕೊಂಡಿದ್ದ, ನಾನು ಕೆಳಗಡೆ ಅಮ್ಮನ ಜೊತೆಗೆ ಮಾತಾಡಿಕೊಂಡು ಕುಳಿತಾಗ ಅವನು ನನ್ನನ್ನೇ ನೋಡ್ತಾ ಇದ್ದ. ನಾನು ಅದನ್ನ ಗಮನಿಸಿದೆ. ಆಗ ಅವನು ಸುಮ್ಮನೆ ಮತ್ತೆ ಮೊಬೈಲ್ ನೋಡ್ಕೊಂಡು ಕುಳಿತ. ನಾನು ಚೂಡಿದಾರ್ ಹಾಕೊಂಡು ಕುಳಿತಿದ್ದೆ. ಮೇಲ್ಗಡೆ ಸ್ವಲ್ಪ ಸಡಿಲವಾಗಿತ್ತು. ಅವಾಗ ಅವನು ಏನು ನೋಡುತ್ತಾ ಇದ್ದಾನೆ ಅಂತ ನನಗೆ ಅರ್ಥ ಆಯಿತು. ನಾನು ಅವನು ನೋಡಬಾರದು ಅಂತ ನಿರ್ಧಾರ ಮಾಡಿ ಎಲ್ಲ ಸರಿ ಮಾಡಿಕೊಂಡೆ. ಆದರೂ ಕೂಡ ಆತ ನನ್ನನ್ನು ಕದ್ದು ನೋಡುತ್ತಿದ್ದ. ಕೊನೆಗೆ ನಾನು ಇವನು ಇನ್ನೂ ಚಿಕ್ಕವನು, ಹೋದರೆ ಹೋಗಲಿ ಬಿಡು ಎನ್ನಿಸಿತು. ಆದರೆ ನನ್ನ ಗಂಡ ನನಗೆ ನೀಡದ್ದನ್ನು ಈ ಹುಡುಗನಿಂದ ಪಡೆಯಬಹುದು ಎಂದು ಎನ್ನಿಸಿತು. ನಾನು ಕೂಡ ಹೋದರೆ ಹೋಗಲಿ ಬಿಡು ಎಂಬಂತೆ ತಾಯಿ ಜೊತೆಗೆ ಮಾತಾಡುತ್ತಾ ಕುಳಿತಾಗ ಅವನು ನನ್ನ ನೋಡ್ತಾನೇ ಇದ್ದ. ಕೊನೆಗೆ ಮರುದಿನ ನಾವು ನಮ್ಮ ಊರು ತಲುಪಿದೆವು. ಇಲ್ಲಿಂದ ನಮ್ಮ ಜೀವನ ಬದಲಾಯಿತು. ಆ ಹುಡುಗನನ್ನ ನಮ್ಮ ಮನೆಯಲ್ಲೇ ಇರಿಸಿಕೊಳ್ಳುವುದು ಅಂತ ನನ್ನ ಅತ್ತೆ ಮಾವ ತೀರ್ಮಾನ ಮಾಡಿದರು. ಯಾಕಂದ್ರೆ ಆತ ಇವಾಗ ಸಿಟಿಗೆ ಬಂದಿದ್ದಾನೆ ಎಂದು ಅವರು ಹೇಳಿದರು. ಅದಕ್ಕೆ ನನ್ನ ಗಂಡನು ಓಕೆ ಅಂತ ಹೇಳಿದ. ಆತ ನಮ್ಮೊಂದಿಗೆ ಇದ್ದರೂ ಸಹಿತ ದಿನಾಲೂ ಅಂಗಡಿಗೆ ಹೋಗಿ ಮಲಗುತ್ತಿದ್ದ. ಆತ ಮೊದಮೊದಲು ಅಂಗಡಿಗೆ ಮಲಗಲು ಹೋಗುತ್ತಿದ್ದನಾದರೂ ಕಳ್ಳರ ಹಾವಳಿ ಹೆಚ್ಚಾಗಿ ಅವನಿಗೆ ಏನಾದ್ರೂ ಆದರೆ ಕಷ್ಟ ಎಂದು ಕೊನೆಗೆ ಮನೆಯಲ್ಲೇ ಜಾಗ ಕೊಟ್ಟೆವು. ಆತ ಮೊದಲಿಗೆ ನಮ್ಮ ಜೊತೆಗೆ ಹೊಂದಿಕೊಳ್ಳಲು ಕಷ್ಟ ಅನುಭವಿಸಿದ. ದಿನಗಳೆದಂತೆ ಅವನು ನಮ್ಮ ಜೊತೆಯಲ್ಲಿ ನಮ್ಮವನಂತೆ ಇದ್ದು ಬಿದ್ದ. ಅವನು ಬೇರೆಯವನು ಎಂದು ನಮಗೆ ಅನ್ನಿಸಲೇ ಇಲ್ಲ. ಆದರೆ ದುರದೃಷ್ಟ ಎಂಬಂತೆ ಒಂದು ದಿನ ಮಾವ ಅಂಗಡಿಯಿಂದ ಮನೆಗೆ ಬರಬೇಕಾದರೆ ಸಿಟಿಯಲ್ಲಿ ನಡೆದ ಕಾರು ಅಪಘಾತದಲ್ಲಿ ನನ್ನ ಮಾವ ತೀರಿಕೊಂಡ. ಆ ಸುದ್ದಿ ಕೇಳಿ ನನ್ನ ಅತ್ತೆಯೂ ಪ್ರಾಣ ಬಿಟ್ಟಳು. ಎಲ್ಲ ಕಾರ್ಯ ಮುಗಿಸಿ 15 ದಿನ ಕಳೆದ ಮೇಲೆ ನಾನು ಕೂಡ ಹಾಸಿಗೆ ಹಿಡಿದು ಬಿಟ್ಟೆ. ನನ್ನ ಗಂಡ ಅಕ್ಷಯ ಕೂಡ ಅಂಗಡಿಗೆ ಹೋಗುವುದನ್ನು ನಿಲ್ಲಿಸಿದ. ಆಗ ಮನೆಯ ಎಲ್ಲ ಕೆಲಸವನ್ನು ಆ ಹುಡುಗನೇ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಿದ್ದ. ಹೀಗೆ ಒಂದೆರಡು ದಿನ ಆದ ಬಳಿಕ ನನ್ನ ಗಂಡ ಅಂಗಡಿಗೆ ಹೋಗಲೇಬೇಕಾದ ಪರಿಸ್ಥಿತಿ ಬಂದಿತು. ಆಗ ಅವನು ಶರತ್ಗೆ ನನ್ನನ್ನು ನೋಡಿಕೊಳ್ಳುವಂತೆ ಹೇಳಿ ಹೋದ. ಆ ಹುಡುಗ ಸರಿ ಅಂತ ಹೇಳಿದ. ನಾನು ಕೂಡ ಸರಿ ಅಂತ ಹೇಳಿದೆ. ನನ್ನ ಗಂಡ ಅಂಗಡಿಗೆ ಬೆಳಿಗ್ಗೆ ಹೋದರೆ ರಾತ್ರಿಯೇ ಮನೆಗೆ ಬರುತ್ತಿದ್ದ. ಇತ್ತೀಚೆಗಂತೂ ಆತ ಪೂರ್ತಿ ಬ್ಯುಸಿನೆಸ್ನಲ್ಲಿಯೇ ಇರುತ್ತಿದ್ದ. ನನ್ನ ಬಗ್ಗೆ ಅವನಿಗೆ ಕಾಳಜಿಯೇ ಇರುತ್ತಿರಲಿಲ್ಲ. ನನಗೆ ಮನೆಯಲ್ಲಿ ಇದ್ದು ಬೇಜಾರಾಗಿತ್ತು. ಮನೆಯಲ್ಲಿ ನಾನು ಮತ್ತೆ ಶರತ್ ಇರುತ್ತಿದ್ದೆವು. ಅವನು ಮನೆಯ ಎಲ್ಲ ಕೆಲಸದ ಜೊತೆಗೆ ಗಿಡಗಳಿಗೆ ನೀರು ಹಾಕುವುದು, ಬಟ್ಟೆಗಳನ್ನು ವಾಷಿಂಗ್ ಮಷಿನ್ಗೆ ಹಾಕುವುದು, ಹೀಗೆ ಎಲ್ಲ ಕೆಲಸವನ್ನು ಮಾಡಿಕೊಂಡು ಮನೆಯಲ್ಲಿಯೇ ಇದ್ದ. ಈ ನಡುವೆ ಅಮಾವಾಸ್ಯೆ ದಿನ ಸುಮಾರು ಮಧ್ಯಾಹ್ನ 12ರ ಸುಮಾರಿಗೆ ಸ್ನಾನ ಮಾಡಲು ಹೋಗಿದ್ದೆ. ನನ್ನ ಗಂಡ ಅಂಗಡಿಗೆ ಹೋಗಿದ್ದ. ಶರತ್ ಎಂದಿನಂತೆ ಬಟ್ಟೆಯನ್ನು ವಾಷಿಂಗ್ ಮಿಷನ್ಗೆ ಹಾಕ್ತೀನಿ ಅಂತ ಮನೆ ಮೇಲೆ ಹೋಗಿದ್ದ. ನಾನು ಒಳಗಡೆ ಹೋದಾಗ ಯಾರೋ ಕಿಟಕಿಯಿಂದ ಇಣುಕಿದಂತೆ ಆಯಿತು.
ನಾನು ಏನಾದರೂ ಪಕ್ಷಿ ಹರಿ ಹೋಗಿರಬಹುದು ಅಂತ ಸುಮ್ಮನಾದೆ. ನಾನು ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಮತ್ತೆ ರೆಸ್ಟ್ ಮಾಡಿದೆ. ಅದೇ ದಿನ ನನ್ನ ಮೊಬೈಲ್ ವರ್ಕ್ ಆಗ್ತಾ ಇಲ್ಲ ಎಂದು ಅವನ ಫೋನ್ ಕೇಳಿದ್ದೆ. ಅವನು ಕೊಟ್ಟು ಅಡುಗೆ ಮಾಡೋಕೆ ಮತ್ತೆ ಹೋದ. ನಾನು ನನ್ನ ಯಜಮಾನರಿಗೆ ಮಾತಾಡಿ ಸುಮ್ಮನೆ ಅವನ ಗ್ಯಾಲರಿ ಓಪನ್ ಮಾಡಿದೆ. ಅವಾಗ ಅವನ್ ಮೊಬೈಲ್ನಲ್ಲಿ ಬರೀ ಅಂತಹ ವಿಡಿಯೋಗಳೇ ತುಂಬಿದ್ದವು. ಅವನು ಸ್ವಲ್ಪ ಹೊತ್ತಿನ ಬಳಿಕ ನೋಡಿದ ಬಳಿಕ ನನಗೆ ಏನೇನೋ ಅನ್ನಿಸೋಕೆ ಶುರುವಾಯಿತು. ನನಗೆ ಗಂಡನ ನೆನಪಾಯಿತು. ಆದರೆ ಅವನು ನನ್ನ ಜೊತೆಗೆ ಏಕಾಂತದಲ್ಲಿ ಸಮಯ ಕಳೆದು ಸುಮಾರು 3 ತಿಂಗಳು ಆಗಿತ್ತು. ಕೊನೆಗೆ ಇವಾಗ ಏನು ಮಾಡಲಿ ಎಂದು ದಿಕ್ಕು ತೋಚದಿದ್ದಾಗ ನನಗೆ ನೆನಪಾಗಿದ್ದೆ ಆ ಹುಡುಗ ಶರತ್. ಮರುದಿನ ನನ್ನ ಗಂಡ ಎಂದಿನಂತೆ ಅಂಗಡಿಗೆ ಹೋದ. ನಾನು ಮಧ್ಯಾಹ್ನ ಸುಮಾರಿಗೆ ಸ್ನಾನಕ್ಕೆ ಹೋಗಿ ಬೇಕಂತಲೇ ಕಾಲು ಜಾರಿ ಬಿದ್ದು ಬಿಟ್ಟೆ. ಅವಾಗ ಶರತ್ ನನ್ನ ಕೂಗುತ್ತಾ ಬಂದು ನನಗೆ ಸಹಾಯ ಮಾಡು, ಮೇಲೆ ಏಳಲು ಆಗುತ್ತಿಲ್ಲ, ಹಾಗೆ ಹೀಗೆ ಅಂತೆ ಜೋರಾಗಿ ಧ್ವನಿ ಮಾಡಿದೆ. ಆತ ಅಡುಗೆ ಮಾಡುವುದನ್ನು ಬಿಟ್ಟು ಬಂದಾಗ ನಾನು ಬಾಗಿಲು ಮುಚ್ಚಿರುವ ರೀತಿ ನಾಟಕವಾಡಿದೆ. ಆಗ ಅವನು ನನ್ನ ಗಂಡನಿಗೆ ಕಾಲ್ ಮಾಡುತ್ತೇನೆ ಎಂದಾಗ ಬೇಡ ಬೇಡ, ಬಾಗಿಲು ತೆಗೆದಿದ್ದೆ ಇದೆ, ಒಳಗೆ ಬಾ, ಪರವಾಗಿಲ್ಲ ಎಂದು ಹೇಳಿದೆ. ಅವನು ಬರೋಕೆ ಹಿಂಜರಿದ. ಆಗ ನಾನು ಪರವಾಗಿಲ್ಲ ಬಾ ಅಂತ ಮತ್ತೆ ಹೇಳಿದೆ. ಅವನು ಒಳಗೆ ಬಂದು ನನ್ನನ್ನು ಹಾಗೆಯೇ ನೋಡಿ ಶಾಕ್ ಆದ. ಕೊನೆಗೆ ನನ್ನನ್ನು ಎಬ್ಬಿಸಿ ನನಗೆ ಒಂದು ಟವೆಲ್ ಕೊಟ್ಟ. ನಾನು ಅದನ್ನು ಸುತ್ತಿಕೊಂಡೆ. ಆಮೇಲೆ ನಾನು ಅವನ ಭುಜದ ಮೇಲೆ ಕೈ ಇಟ್ಟು ನಿಧಾನಕ್ಕೆ ನನ್ನನ್ನು ಮಂಚದ ಮೇಲೆ ಕೂರಿಸುವಂತೆ ಹೇಳಿದೆ. ಅವನು ನನ್ನ ಕೂರಿಸಿ ಹೊರಗೆ ಹೊರಟಿದ್ದ. ಅವಾಗ ನಾನು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದೆ. ಅವನು ಶಾಕ್ ಆಗಿ ನನ್ನನ್ನೇ ನೋಡುತ್ತಾ ನಿಂತು ಯಾಕೆ ಅಂತ ಕೇಳಿದ. ನಿನ್ನ ಮೊಬೈಲ್ನಲ್ಲಿ ಇದ್ದ ವಿಡಿಯೋಗಳನ್ನು ನಾನು ನೋಡಿದ್ದೀನಿ ಅಂತ ಹೇಳಿದೆ. ಅವನು ಕೂಡಲೇ ತಪ್ಪಾಯ್ತು, ಕ್ಷಮಿಸಿ ಬಿಡಿ, ಊರಲ್ಲಿ ಹೇಳಬೇಡಿ, ಇನ್ನೊಮ್ಮೆ ಹೀಗೆ ಮಾಡೋಲ್ಲ ಅಂತ ಹೇಳಿದ. ಆಗ ನಾನು ಹಾಗಾದರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಕೇಳಿದೆ. ಅವನು ಸುಮ್ಮನೆ ಇದ್ದ. ಆಮೇಲೆ ನಾನು ನಿಧಾನವಾಗಿ ಸುತ್ತಿದ್ದ ಟವೆಲ್ ತೆಗೆದು ಹಾಕಿ ನನಗೆ ಬೇಕಾಗಿದ್ದನ್ನು ಅವನಿಂದ ಪಡೆದುಕೊಂಡು ಕೆಲಸ ಮಾಡಿಸಿಕೊಂಡೆ. ನಾನು ಕೂಡ ಅವನಿಗೆ ಕೆಲಸದಲ್ಲಿ ಸಹಕರಿಸಿದೆ. ಇದಾದ ಮೇಲೆ ಆತನ ಜೀವನ ಹಾಳಾಗಬಾರದು ಎಂದು ನನ್ನ ಗಂಡನಿಗೆ ಹೇಳಿ ಅವನನ್ನು ಕಾಲೇಜಿಗೆ ಸೇರಿಸಿದ್ದೇವೆ. ಇವಾಗ ಅವನು ಬೆಳಿಗ್ಗೆ ಕಾಲೇಜು ಹೋಗಿ ಬಂದು ಅಂಗಡಿ ಕೆಲಸವನ್ನು ನೋಡಿಕೊಳ್ಳುತ್ತಾನೆ. ಜೊತೆಗೆ ಅವಾಗ ಇವಾಗ ಎಂಬಂತೆ ನನ್ನ ಗಂಡ ಊರಿಗೆ ಹೋದಾಗ ನಾವಿಬ್ಬರು ಸುಖವಾಗಿ ಕೆಲಸ ಮಾಡುತ್ತೇವೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.